neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸಂಚಿಕೆ ಸ್ಟಾರ್ಟ್ ಆದಾಗ ಮನೆಯವರೆಲ್ಲ ನಿಂತಿರ್ತಾರೆ. ನಮ್ಮ ವೀರನ ಮದುವೆ ತಯಾರಿ ಸ್ಟಾರ್ಟ್ ಆಗಿರುತ್ತೆ, ಮಾತಾಡ್ತಾ ಇರ್ತಾರೆ, ಹಂಗೆ ಮಾಡೋದು ಹಿಂಗೆ ಮಾಡೋದು, ನಾವೆಲ್ಲ ರೆಡಿ ಮಾಡಿದ್ದೀವಿ, ನಾಳೆನೇ ಮದುವೆ, ದೇವಸ್ಥಾನದಲ್ಲಿ ಮದುವೆ ಅಂತ ಹೇಳ್ಬಿಟ್ಟು. ಆವಾಗ ದಾಮೋದರ ಬೇಡ ಅಂತ ಎಷ್ಟು ಹೇಳಿದ್ರು ನಮ್ಮ ವಿಕ್ರಮ ಮತ್ತು veda ನಾವೆಲ್ಲ ರೆಡಿ ಮಾಡಾಯಿತು, ನಾಳೆ ಮದುವೆ ಅಂತ ಡಿಸೈಡ್ ಮಾಡು ಆಯಿತು, ಯಾರು ಬಂದರು ಯಾರು ಬಂದಿಲ್ಲ ಅಂದ್ರೂ ನಾನು ಮದುವೆ ಮಾಡೇ ಮಾಡ್ತೀನಿ ಅಂತ vikram ಅಂತಾನೆ. ಅದಾದಮೇಲೆ ಅವ್ರ ಅಪ್ಪನ ಕನ್ವಿನ್ಸ್ ಕೂಡ ಮಾಡ್ತಾನೆ. ಫೋಟೋಸ್ ಎಲ್ಲ ಫೋಟೋಸ್ ವಿಡಿಯೋ ಎಲ್ಲ ಸುಮ್ಮನೆ TV ಮತ್ತು ನ್ಯೂಸ್ ಚಾನಲ್ಗಳಿಗೆ ಹೋಗಿ ಸುಮ್ಮನೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟಿದೆ, ಸುಮ್ಮನೆ ಆದಷ್ಟು ಬೇಗ ನಾವು ಮದುವೆ ಮಾಡಿ ಮುಗಿಸ್ಬಿಡೋಣ, ಅದಕ್ಕೆ ಇದಕ್ಕೆಲ್ಲ ಒಂದು ಅಂತ್ಯ ಕಾಣಿಸೋಣ ಅಂತ ಅಂದಾಗ ಸರಿ ಅಂತ ಒಪ್ಕೋತಾನೆ ದಾಮೋದರ ಕೂಡ. ಅದಾದಮೇಲೆ ನಾಳೆನೇ ಮದುವೆ, ಅಪ್ಪ ನಿಮ್ಗೆ ಒಪ್ಪಿಗೆ ಇದೆ ತಾನೇ ಅಂತ ಮತ್ತೆ ಕೇಳ್ತಾನೆ. ಅವಾಗ ಇನ್ನೇನು ಮಾಡೋದಪ್ಪ, ನೀವೆಲ್ಲ ಸೇರಿ ಇಷ್ಟೊಂದೆಲ್ಲ ರೆಡಿ ಮಾಡಿದಾಗ ನಾನು ಬೇಡ ಅಂದರೆ ಬಿಡ್ತೀರಾ, ಆಗಲಿ ಬಿಡಿ ಅಂತೇಳಿ ದಾಮೋದರ ಕೂಡ ಫೈನಲ್ ಆಗಿ ಒಪ್ಕೋತಾನೆ. ಅದಾದಮೇಲೆ ಈ ಗುಲಾಬಿ ಇದ್ದೋಳು ವೇದಂಗೆ ತುಂಬ thanks veda ಅವರೇ ಅಂತ ಅಂತಾಳೆ. ಅವಾಗ thanks ಎಲ್ಲ ಯಾಕೆ, ನೀವೇನು ಹೆದರ್ಕೋಬೇಡಿ, ನಾಳೆ ನಿಮ್ಮ ಮದುವೆ, ಖುಷಿಯಾಗಿರಿ ಅಂತ ಅಂದಾಗ ಹಂಗೆ ವೀರನ ಕಡೆ ನೋಡಿ ಅವರೆಲ್ಲರ ಎದುರಿಗೆ ಗೊತ್ತಾಗ್ದಿರೋ ಥರ ಅವನಿಗೆ ಸುಮ್ಮನೆ ಹಿಂಗೆ ಹುಬ್ಬಾರಿಸಿ ಕಣ್ಣ ಹೊಡೆದ್ಬಿಡ್ತಾಳೆ ಗುಲಾಬಿ. ವೀರ ನಿನಗಿದೆ ಕಣೆ ಅಂತ ಅಂತಾನೆ. ಅಯ್ಯಯ್ಯೋ veda ಅವರೇ, ನನಗೆ ಯಾಕೋ ತುಂಬ ಭಯ ಆಗ್ತಿದೆ, ಏನಾದ್ರೂ ತೊಂದರೆ ಆಗುತ್ತೆ ಅಂತ ಅನಿಸ್ತಿದೆ ಅಂತ ಮತ್ತೆ ಡೌ ಮಾಡ್ತಾಳೆ. ಅದೇ ತಕ್ಷಣ veda ಮತ್ತು vikram ಇಬ್ಬರು, ಯಾಕೆ ಹೆದ್ರುಕೋತೀರಾ, ನಾವಿದ್ದೀವಿ ತಾನೇ, ನೀವೇನು ಹೆದ್ರುಕೋಬೇಡಿ, ನಾಳೆ ನಿಮ್ಮ ಮದುವೆನ ಯಾರೂ ತಡೆಯೋಕ್ಕಾಗಲ್ಲ ಅಂತ ಮತ್ತೆ ಅಂತಾರೆ. ಮನೆಯವರೆಲ್ಲ ಅಲ್ಲಿಂದ ಹೋದ್ಮೇಲೆ veda ಬಂದು ಗುಲಾಬಿನ ಹಂಗೆ ಪಾಪ ಪ್ರೀತಿಯಿಂದ ತಪ್ಕೋತಾಳೆ. ಆ ವೇದಂಗೆ ಗೊತ್ತಿಲ್ಲ ಈ ಗುಲಾಬಿ ಮಾಡ್ತಿರೋ ಮೋಸ. ಇನ್ನೊಂದು ಕಡೆ veda ರೂಮಲ್ಲಿ ಕೂತಿರ್ತಾಳೆ. ಅಲ್ಲಿಗೆ ನಮ್ಮ vikram ಬರ್ತಾನೆ. ಏನೋ ಬರಕ್ಕೆ ಹೇಳ್ದಂತೆ ಅಂತ vikram ಕೇಳಿದಾಗ thank you so much vikram ಅಂತ ಅಂತಾಳೆ. ಯಾಕೆ ಬೇತಾಳ thank you ಎಲ್ಲ ಯಾಕೆ ಅಂತಂದಾಗ, ಏನಿಲ್ಲ, ನಾನು ಇದನ್ನೆಲ್ಲ ನಿನಗೆ ಹೇಳ್ದಿರ ಮುಚ್ಚಿಟ್ಟು ಮಾಡಿದೆ, ಆದರೆ ನೀನು ನನ್ನ ಜೊತೆ ಎಲ್ಲ ಸಿಟ್ಟನ್ನು ಬಿಟ್ಟು ನನ್ನ ಜೊತೆ ಹೋರಾಡಿದೆ ಅಂತ veda ಅಂತಾಳೆ. ನನಗೆ ನಿನ್ನ ಮೇಲೆ ಏನು ಸಿಟ್ಟು ಕಮ್ಮಿ ಆಗಿಲ್ಲ, ಇನ್ನೂ ಸಿಟ್ಟಿದೆ ಅಂತ vikram ಅಂತಾನೆ. ಅಲ್ಲ ಪರವಾಗಿಲ್ಲ, ಇದಕ್ಕೆ ಗಂಡ ಹೆಂಡತಿ ಅಂತ ಅನ್ನೋದು, ಸಿಟ್ಟಿದ್ರು ನನ್ನ ಜೊತೆ ಹೋರಾಡಿದ್ದಕ್ಕೆ ಅಂತ ಅಂತಾಳೆ. ಆದರೂ ನನಗೆ ಅಡಿಯಿಂದ ಮುರುಡಿವರೆಗೂ ಉರಿತಾ ಇದೆ, ನೀನು ನನಗೆ ಮುಚ್ಚಿಟ್ಟು ಇದೆಲ್ಲ ಮಾಡಿದೆ ಅಂತ. ಆದರೂ ನೀನು ಹೇಳಿದ್ದಲ್ಲ ಒಂದು ಮಾತು veda, ನಮ್ಮನೆ ಗಂಡು ಮಕ್ಕಳಿಂದ ಯಾರಿಗೂ ಮೋಸ ಆಗಬಾರ್ದು ಅಂತ, ಸುಮ್ಮನೆ ನಮ್ಮ ಅಣ್ಣನಿಂದನೇ ಆ ಹೆಣ್ಮಗುಗೆ ಮೋಸ ಆಗುತ್ತಲ್ಲ ಅಂತ ನಾನು ನಿನ್ನ ಜೊತೆ ನಿಂತೆ ಅಷ್ಟೇ ಅಂತ vikram ಅಂತಾನೆ. ಒಟ್ಟಿನಲ್ಲಿ ಎಲ್ಲರೂ ಸರಿಯಾಗಬೇಕು vikram, ನೀನು, ನಿಮ್ಮ ತಾತ, ನಿಮ್ಮಪ್ಪ, ವೀರಣ್ಣ ಎಲ್ಲರೂ ಸರಿಯಾಗಬೇಕು. ಅದಕ್ಕೆ ಫಸ್ಟ್ನೇ ಸ್ಟೆಪ್ ಏನಪ್ಪ ಅಂತಂದರೆ ವೀರಭಾವನ ಮದುವೆನ ತುಂಬ ಸಿಂಪಲ್ಲಾಗಿ ಭರ್ಜರಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನು ಯೋಚನೆ ಮಾಡಬೇಡ ಬೇತಾಳ, ನಾನು ಕೂಡ ಬದಲಾಗಿದ್ದೀನಿ, ಅವರು ಎಲ್ಲರೂ ಬದಲಾಗ್ತಾರೆ, ಅದಕ್ಕೆ ನಾನೇ ಸಾಕ್ಷಿ ಆಯಿತಾ, ಡೀಲ್ ಡನ್ ಅಂತ ಇಬ್ಬರು ನಗ್ತಾ ಇರ್ತಾರೆ. ಹಾಗೆ ನಮ್ಮ ವೇದನ ತಪ್ಕೋತಾನೆ ನಮ್ಮ ವಿಕ್ರಮು. veda ಕೂಡ ನಮ್ಮ ವಿಕ್ರಮ್ನ ಗಟ್ಟಿಯಾಗಿ ಹಿಡ್ಕೊಂಡು ತಪ್ಕೋತಾಳೆ. ಏನಾಯ್ತಮ್ಮ ಅಂತಂದಾಗ, ಮೊದಲನೇ ಸರಿ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೀತಾ ಇದೆಯಲ್ಲ, ತುಂಬ ಖುಷಿ ಆಗ್ತಿದೆ ಅಂತ ಅಂತಾಳೆ.
ಈ ಮನೇಲಿ ಈ ಥರದ ಶುಭ ಕಾರ್ಯ ಯಾವಾಗಲೂ ನಡೀತಾ ಇರುತ್ತೆ, ಅದಕ್ಕೆ ನಾನೇ ಸಾಕ್ಷಿ, ನಾನೇ ಗ್ಯಾರಂಟಿ ಬೇತಾಳ ಅಂತ ಅಂತಾನೆ. ಆಮೇಲೆ ತುಂಬ ಖುಷಿ ಖುಷಿಯಾಗಿ ಇಬ್ಬರು ಇರ್ತಾರೆ. ಇತ್ತೀಚೆಗೆ ಹುಡುಗ ಹುಡುಗಿ ಇಬ್ಬರು ಯಾಕೋ ಜಾಸ್ತಿ ಒಂದಾಗ್ತಿರೋ ಥರ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಕುತ್ಕೊಂಡು ನನಗೆ ಆ ಸ್ವೀಟ್ ಬೇಕದಕ್ಕೆ, ನನಗೆ ಈ ಸ್ವೀಟ್ ಬೇಕಾ ಅದಕ್ಕೆ ಅಂತ ನಮ್ಮ ಬಾಲಮುನ್ನ ಹೇಳ್ತಾ ಇರ್ತಾರೆ. ಏ ಗಡಿಬಿಡಿಲಿ ಮಾಡ್ತಿರೋ ಮದುವೆ ಕಂಡ್ರು ಅಷ್ಟೆಲ್ಲ ಮಾಡ್ಸೋಕ್ಕಾಗಲ್ಲ ಅಂತ ನಮ್ಮ veda ಅಂತಾಳೆ. ನೋಡ್ರೋ, ಸಿಂಪಲಾಗಿ ನನ್ನ ವೇದಂದು ಎಂಗೇಜ್ಮೆಂಟ್ ರಿಸೆಪ್ಷನ್ ಆಯ್ತಲ್ವ, ಅಷ್ಟು ಸಿಂಪಲಾಗಿ ಆಗುತ್ತೆ ಈ ಮದುವೆ ಅಂತ ನಮ್ಮ vikram ಅಂತ ಇರ್ತಾನೆ. ಅದನ್ನೆಲ್ಲ ನೋಡಿ ನಮ್ಮ ದಾಮೋದರಂಗೆ ಫುಲ್ ಉರಿತಾ ಇರುತ್ತೆ. ಅವಾಗ ಬಾವ ನಿಮ್ಗೆ ಇದೆಲ್ಲ ಓಕೆ ಅಲ್ವಾ ಅಂತ veda ಕೇಳಿದಾಗ, ಅಯ್ಯೋ ಸಿಗರೇಟ್ ತಗೊಳಕ್ಕೆ ಸಿಗರೇಟ್ ತಗೊಳಕ್ಕೆ ಬಂದಿದ್ದಾನೆ, ಇನ್ನು ಲೈಟ್ರು ಕೇಳಲ್ವಾ ಅಂತ ನಮ್ಮ vikram ಅಂತಾನೆ. ವೀರ ಸುಮ್ಮನೆ ನಿಂತಿರ್ತಾನೆ. ಅದಾದಮೇಲೆ veda ಹಾಗೆ ದಾಮೋದರನ್ನ ಸ್ವಲ್ಪ ಉರಿ ಹತ್ತಿಸ್ತಾಳೆ. vikram, ಮದುವೆಗೆ ನಮ್ಮ ಮಾವಂಗೆ ಸೂಟ್ ಹಾಕ್ಸ್ಬಿಡೋಣ, ಹಾಗೆ ಅತ್ತೆಗೆ ಲೆಹಂಗ ಹಾಕ್ಸ್ಬಿಡೋಣ ಅಂತ ಅಂತಿರ್ತಾಳೆ. ಅವ್ರು ಎಷ್ಟು ಬೈದ್ರೂ ನಗ್ತಾ ಇರ್ತಿರಲ್ಲ ಅತ್ತೆ ನೀವು ಅಂತ ಶಕುಂತಲಗಂತಾಳೆ. ಶಕುಂತಲ ಅಂತೂ ಫುಲ್ಲು ಖುಷಿಯಾಗಿರ್ತಾಳೆ. ದಾಮೋದರನ್ ನೋಡಿ ಸ್ಮೈಲ್ ಮಾಡ್ತಾ ಇರ್ತಾಳೆ. ಅದಾದಮೇಲೆ ಇನ್ನೇನು ಮಾಡೋದು, ಈ ನೀನು ಮೇಯ್ದು ಬಂದಿದೆಯಲ್ಲಪ್ಪ ಊರು ತುಂಬ ಈ ಕಸತೋಟಿನ ಮನೆ ಸೊಸೆ ಅಂತ ಒಪ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ, ನಿನ್ನನ್ನಂತೂ ನನ್ನ ಜೀವನದಲ್ಲೇ ಕ್ಷಮಿಸಲ್ಲ ಅಂತ ವೀರಂಗೆ ಬೈತಾ ಇರ್ತಾನೆ ದಾಮೋದರ. ಅಯ್ಯೋ ಬಿಡಿ ಮಾವ, ಯಾಕೆ ಇಂಥ ಟೈಮಲ್ಲಿ ಯಾಕೆ ನೀವು ಇಷ್ಟೊಂದು ಇದು ಮಾಡ್ತೀರಾ ಅಂತ ನಮ್ಮ veda ಸುಮ್ಮನೆ ದಾಮೋದರನ ರೇಗಿಸ್ತಾ ಇರ್ತಾಳೆ. ಈ ಥರ ಮಾತುಕತೆ ಆಗ್ತಿರುವಾಗೆ ಪೊಲೀಸ್ ಜೀಪು ಎಂಟ್ರಿ ಕೊಡುತ್ತೆ. ಪೊಲೀಸವ್ರು ಮನೆ ಒಳಗೆ ಬಂದೇ ಬಿಡ್ತಾರೆ. ತಾತ ಇದ್ದವರು ನಮ್ಮನೆ ಒಳಗೆ ಏನಕ್ಕೆ ಬಂದಿದ್ದು, ನಮ್ಮನೇಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅಂತ ಬಂದಿದ್ದು ಅಂತ ರೇಗ್ ಬಿಡ್ತಾರೆ ಪೊಲೀಸ್ ಮೇಲೆ. vikram ಕೂಡ ನಾವು ಯಾರು ಏನು ತಪ್ಪು ಮಾಡಿಲ್ಲ, ನೀವೇನಕ್ಕೆ ನಮ್ಮನೆ ಒಳಗೆ ಬಂದಿದ್ದು ಅಂತ vikram ಪೊಲೀಸವ್ರಿಗೆ ಕೇಳಿದಾಗ, ನಮ್ಮ ಹತ್ರ ಅರೆಸ್ಟ್ ವಾರೆಂಟ್ ಇದೆ, ನಾವು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ನಿಮ್ಮ ಮನೆಯವ್ರನ್ನ ಅಂತ ಅಂದಾಗ, ನಮ್ಮ ಮನೆಯವರು ಯಾರು ತಪ್ಪು ಮಾಡಿದ್ದಾರೆ ಅಂದಾಗ, ನಿಮ್ಮ ಮನೆಯವರಲ್ಲ, ನಿಮ್ಮ ಮನೆಯಲ್ಲಿರೋ ಕೆಲಸದವ್ರನ್ನ ಅಂತ ಅರೆಸ್ಟ್ ವಾರೆಂಟ್ನ ತೊಗೊಂಡು ಬಂದಿರ್ತಾರೆ. ಆವಾಗ ಗುಲಾಬಿಗೆ ಮನೆಯವ್ರಿಗೆಲ್ಲ ಫುಲ್ಲು ಶಾಕ್ ಆಗುತ್ತೆ. ಗುಲಾಬಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟವ್ರು ಯಾರು, ಅವ್ರ ಮೇಲೆ ಕಂಪ್ಲೇಂಟ್ ಯಾಕೆ ಕೊಟ್ಟರು ಅಂತ veda ಕೇಳಿದಾಗ, ಅದು ವೀರ ಅವರು ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ರ ವಿರುದ್ಧ ಅವರು ಮೋಸ ವಂಚನೆ ಮಾಡಿದ್ದಾರೆ, ಬೆದರಿಕೆ ಮಾಡಿ ಹಣನ ಇಸ್ಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು FIR ಕೂಡ ಫೈಲ್ ಆಗಿದೆ, ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಲೇಡಿ ಪೊಲೀಸ್ಗೆ ಹೇಳ್ದಾಗ, ಗುಲಾಬಿ ಇದ್ದವಳು ವೀರನ್ನ ಹಾಗೆ ಕೈ ಹಿಡ್ಕೊಂಡು ಮುಂದೆ ಎಳ್ಕೊಂಡು, ಈ ಥರ ಮೋಸ ಮಾಡಿ ನನಗೆ, ಈ ಥರ ನನ್ನ ಜೀವನದಲ್ಲಿ ಆಟ ಆಡಿ ಇವಾಗ ನಾನು ಮೋಸ ಮಾಡಿದ್ದೀನಿ ಅಂತ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ಯಾ, ನಿನಗೇನಾದರೂ ಮಾನ ಮರ್ಯಾದೆ ಇದೆಯಾ, ನಿನಗೆ ಮನುಷ್ಯತ್ವ ಇದೆಯಾ, ಹಾಗೆ ಹಿಂಗೆ ಅಂತ ವೀರಂಗೆ ಬೈತಾ ಇರ್ತಾಳೆ. ವೀರ ಬೇಕು ಅಂತಲೇ ಇಷ್ಟೆಲ್ಲ ಮಾಡಿದ್ದಾನೆ, ಹಾಗೆ ಸುಮ್ಮನೆ ಇರ್ತಾನೆ ವೀರ, ಏನೂ ಮಾತಾಡಲ್ಲ. vikram ಮತ್ತು veda ಇಬ್ಬರು ಎಷ್ಟು ಪೊಲೀಸವ್ರಿಗೆ ಹೇಳಕ್ಕೆ ಹೋಗ್ತಾರೆ, ಇಲ್ಲ ನಮ್ಮ ವೀರನೇ ಮೋಸ ಮಾಡಿರೋದು, ಅವಳು ಆ ಥರ ಏನೂ ಮಾಡಿಲ್ಲ, ಇವಳು ನಮ್ಮ ಮನೆ ಸೊಸೆ ಆಗೋಳು ಅಂತ ಏನು ಹೇಳಿದ್ರು ನೀವು ಅದನ್ನೆಲ್ಲ ಕೋರ್ಟಲ್ಲಿ ಬಂದು ಹೇಳಿ, ಇಲ್ಲಿ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು ಗುಲಾಬಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ಅದಾದಮೇಲೆ ನಮ್ಮ veda ಮತ್ತು vikram ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನಾವು ಸ್ವಲ್ಪ ಮಾತಾಡಬೇಕಿತ್ತು ಅದಕ್ಕೆ ಬಂದ್ವಿ ಅಂತ ಪೊಲೀಸ್ ಅವ್ರ ಹತ್ರ ಅಂತಾರೆ. ಹಾಗೆ ಮಾತಾಡೋಕ್ಕೆ ಬಿಡೋಕ್ಕಾಗಲ್ಲ, ಅದಕ್ಕೆ ಒಂದು ವೇ ಇದೆ, ಲಾಯರ್ ಅವ್ರನ್ನ ಕರ್ಕೊಂಡು ಬರಬೇಕು ಮಾತಾಡಬೇಕು ಅಂತಂದರೆ ಈಗ ಮಾತಾಡೋಕ್ಕೆ ಬಿಡೋದಾದರೆ ಸ್ವಂತ ಅವ್ರ ಮನೆಯವ್ರಿಗಷ್ಟೇ ಬಿಡೋದು, ಅಂದರೆ ಅವ್ರ ಅಪ್ಪ ಅಮ್ಮ ತಮ್ಮ ತಂಗಿ ಈ ಥರದವ್ರನ್ನ ಅಷ್ಟೇ ಬಿಡೋದು ಅಂತ ಪೊಲೀಸ್ ಅಂದಾಗ ಇವರು ನಮ್ಮ ಮನೆ ಸೊಸೆ ಆಗಬೇಕಾಗಿರೋರು, ಅದಕ್ಕೆ ನಾವು ಮಾತಾಡಲೇಬೇಕು ಅಂತ veda ಮತ್ತು vikram ಅಂತಾರೆ. ನೀವಿವಾಗ ಮಾತಾಡೋಕ್ಕೆ ಬಿಡಲಿಲ್ಲ ಅಂತಂದರೆ ನಾವು ಮೀಡಿಯಾದವ್ರ ಕಡೆಯಿಂದ ಬರ್ತೀವಿ ಅಂತ veda ಸ್ವಲ್ಪ ಪೊಲೀಸವ್ರಿಗೆ ಹೇಳಿದಾಗ, ಅಲ್ಲ ಕಣ್ರಿ, ಕಂಪ್ಲೇಂಟ್ ಕೊಟ್ಟಿರೋದು ನಿಮ್ಮ ಮನೆಯವರೇ, ಒಬ್ಬರು ಕಂಪ್ಲೇಂಟ್ ಕೊಡ್ತಾರೆ, ಇನ್ನೊಬ್ರು ಬಿಡಿಸ್ಕೊಂಡು ಬರೋಕ್ಕೆ ಬರ್ತೀರಾ, ಏನು ಆಟ ಆಡ್ತಿದ್ದೀರಾ ನಮ್ಮ ಜೊತೆ ಅಂತ ಪೊಲೀಸ್ ಅಂತಾರೆ. ಅದು ನಮ್ಮ ಅಣ್ಣ ಆ ಹುಡುಗಿಗೆ ಮೋಸ ಮಾಡೋಕ್ಕೆ ಅಂತ ಟ್ರೈ ಮಾಡ್ದ, ಅದಕ್ಕೆ ನಾವು ಮದುವೆ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀವಿ, ಅದಕ್ಕೆ ನಮಗೆ ಅದೆಲ್ಲ ಗೊತ್ತಿಲ್ಲ, ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, FIR file ಆಗಿದೆ ಅಂತಂದಮೇಲೆ ನೀವು ಮಾತಾಡೋಕ್ಕಾಗಲ್ಲ, ಅದಕ್ಕೆ ಒಂದು ಪ್ರಾಪರ್ ವೇ ಇರುತ್ತೆ, ನೀವು ಹಂಗೆ ಬರಬೇಕು ಅಂತ ಎಷ್ಟು ಎಷ್ಟು ಟ್ರೈ ಮಾಡಿದ್ರು ಪೊಲೀಸವರು ಅವರಿಬ್ಬರನ್ನ ಮಾತಾಡೋಕ್ಕೆ ಬಿಡೋದೇ ಇಲ್ಲ. ಸರಿ ಆಯಿತು ಬಿಡಿ ಅಂತ ನಮ್ಮ vikram ಅದು ಯಾರಿಗೋ ಫೋನ್ ಮಾಡಿಬಿಟ್ಟು ಫೋನ್ನ ಪೊಲೀಸ್ ಕೈ ಕೊಡ್ತಾನೆ. ಹಾಂ sir, okay sir, okay sir ಅಂತ ಹೇಳ್ಬಿಟ್ಟು 5 ನಿಮಿಷ ಅಷ್ಟೇ, ಬೇಗ ಬರಬೇಕು ಮಾತಾಡಿ ಅಂತ ಆವಾಗ ಪರ್ಮಿಷನ್ನ ಕೊಡ್ತಾನೆ. ಹಂಗೆ ಗುಲಾಬಿನ ಬಿಡ್ತಾರೆ. veda ಮತ್ತು vikram ಅಲ್ಲಿ ಹತ್ರ ಹೋಗಿ ಮಾತಾಡಿದಾಗ, ಅಣ್ಣ ದೇವ್ರಾಣೆ ನಾನು ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಅವನು ಸುಮ್ಮನೆ ನನ್ನ ಬಗ್ಗೆ ಈ ಥರ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಈ ಗುಲಾಬಿ ಅಂತಾಳೆ. ನಮಗೆ ಗೊತ್ತು ಗುಲಾಬಿ, ನಮಗೆ ನಿನ್ನ ಮೇಲೆ ನಂಬಿಕೆ ಇದೆ, ಆಮೇಲೆ ಆ ಸಾಕ್ಷಿ ಎಲ್ಲ ಇದೆ, ಅವನೇ ನನಗೆ ಅಲ್ಲಿಗೆ ಬಾ ಅಂತಂದ, ಅವನೇ ಪ್ರಪೋಸ್ ಮಾಡಿದ್ದ, ಇವತ್ತು ಬೆಳಗ್ಗೆ ಮನೆ ಬಿಟ್ಟು ಹೋಗಿಲ್ಲ ಅಂತಂದರೆ ಸಾಯಿಸ್ಬಿಡ್ತೀನಿ ಅಂತ ಮೆಸೇಜ್ ಕೂಡ ಅಲ್ಲೇ ಇದೆ ಅಂತ ಪೊಲೀಸವರು ಫೋನ್ನ ಕಿತ್ತಿಟ್ಕೊಂಡಿರ್ತಾರೆ. ನಮ್ಮ veda ಏನೇನೋ ಹೇಳಿ ಆ ಫೋನ್ನ ಕೂಡ ಇಸ್ಕೊಂಡು ಸಾಕ್ಷಿ ಎಲ್ಲ ನೋಡ್ತಾರೆ. ಅದಾದಮೇಲೆ ನೀವು ಮಾಡಿರೋದು ಸರಿನಾ ಸರ್ ಅಂತ veda ಜೋರು ಮಾಡಿದಾಗ ಪೊಲೀಸವ್ರು ಕೂಡ ಎದ್ರುಕೊಂಡು, ಅದು ಅವಳನ್ನ ಅರೆಸ್ಟ್ ಮಾಡೋದಕ್ಕೆ ಬೇಕಾದ ಸಾಕ್ಷಿನ ವೀರ ಕೂಡ ಕೊಟ್ಟಿದ್ದ, ನಾವೇನು ಮಾಡೋಕ್ಕಾಗಲ್ಲ, ಅರೆಸ್ಟ್ ಮಾಡಲೇಬೇಕಾಗುತ್ತೆ ಅಂದರೆ ಸುಳ್ಳು ಕಂಪ್ಲೇಂಟ್ ಕೊಟ್ಟರೆ ತಗೋತೀರಾ ಅಂತ veda ಕೇಳಿದಾಗ, ಫಸ್ಟು ಕಂಪ್ಲೇಂಟ್ ತೊಗೊಳ್ಳೋದು ನಮ್ಮ ಡ್ಯೂಟಿ, ಹಂಗಾಗಿ ತಗೋತೀವಿ, ಅದಾದಮೇಲೆ ವಿಚಾರಣೆ ಮಾಡೋದು ಎರಡನೇ ಅಂತ ಅಂತಂದಾಗ, ಸರಿ ಆಯಿತು ಇವಾಗ ಏನು ಮಾಡ್ತೀರಾ ಅಂತ ಕೇಳಿದಾಗ, ಇನ್ನೇನು ಮಾಡ್ತೀನಿ, ಅವರು ಕೂಡ ಸಾಕ್ಷಿ ಕೊಟ್ಟಿದ್ದಾರಲ್ವ, ಅವರನ್ನು ರಿಲೀಸ್ ಮಾಡ್ತೀನಿ, ಕರ್ಕೊಂಡೋಗಿ ಅಂತ ಪೊಲೀಸವ್ರು ಅಂತಾರೆ. ಸರಿ ಆಯಿತು ಸರ್, ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು, ರಿಟರ್ನ್ ಕಂಪ್ಲೇಂಟ್ ತೊಗೋಬೇಕು, ರಿಟರ್ನ್ ಕಂಪ್ಲೇಂಟ್ ಅಂತ ಅಲ್ಲ, ಈ ರೀತಿ ಮಾಡಿ ಅಂತ ಒಂದು ಏನೋ ಒಂದು ಪ್ಲ್ಯಾನ್ನ ಪೊಲೀಸವ್ರಿಗೆ ಹೇಳ್ತಾರೆ. ಪೊಲೀಸವರು ಒಂದು ಹೆಣ್ಣಿಗೆ ಒಳ್ಳೇದಾಗುತ್ತೆ ಅಂತಂದಮೇಲೆ ನಾನು ಮಾಡ್ತೀನಿ ಇದನ್ನು ಅಂತ ಕೂಡ ಸಹಾಯ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. ಅವಳನ್ನು ಅರೆಸ್ಟ್ ಕೂಡ ಆದ್ಲು, ಮತ್ತು ಬಿಡಿಸ್ಕೊಂಡು ಕೂಡ ಬಂದರು. ಇವತ್ತು ಅವರ ಮದುವೆ ಫಂಕ್ಷನ್ ಕೂಡ ಇದೆ, ಇನ್ನೊಂದು ಪ್ಲ್ಯಾನ್ ಕೂಡ ಪೊಲೀಸವ್ರ ಜೊತೆ ಮಾಡಿರ್ತಾರೆ. ನೋಡೋಣ ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ಹೀಗೆ ಸಪೋರ್ಟ್ ಮಾಡಿ. Thank you so much and bye bye ಎಲ್ರಿಗೂ.